ಪ್ರಶ್ನೆ, ಈ ಲಿಂಗೋದ್ಭವ ಅನ್ನುವಂಥ ಶಬ್ದವನ್ನ ಅನೇಕ ಜನರು ಬಳಸಿದ್ದಾರೆ. ಆದರೆ ಇತ್ತೀಚಿನವರು ಅದ್ರ ಬಗ್ಗೆ ಬಹಳ ಒಂದು ವ್ಯಂಗ್ಯವಾದಂಥ ಚರ್ಚೆಗಳನ್ನ ಮಾಡಿ ಅದನ್ನೇ ಒಂದು ಆಧಾರವಾಗಿ ಇಟ್ಕೊಂಡು ಇಡೀ ಒಂದು ಸಂಸ್ಕೃತಿಗೆ, ವೀರಶೈವ ಸಂಸ್ಕೃತಿಗೆ ಅಪಚಾರ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದೊಂದು ವ್ಯವಸ್ಥಿತವಾದಂಥ ಒಂದು ಹುನ್ನಾರವಾಗಿ, ಆಮೇಲೆ ಇವತ್ತಿನ ಯುವಕರಿಗಾಗಲಿ ಇವತ್ತಿನ ಜನರಿಗಾಗಲಿ ಈ ಹಣವನ್ನು ಬೆನ್ನತ್ತೊಟ್ಟಿರುವಂಥ ಸಮಾಜದಲ್ಲಿ ಇಂಥ ವಿಷಯದ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಸೊ ಇಂಥ ಸಂದರ್ಭದಲ್ಲಿ ನನಗೆ ಅನಿಸ್ತಿರುವಂತಹದ್ದು, ಆ ಲಿಂಗೋದ್ಭವ ಅನ್ನುವಂಥ ಶಬ್ದ ಹೆಂಗದು ನಿಷ್ಪತ್ತಿ ಆಯಿತು, ಪುನಃ ಅದನ್ನು ಯಾವ ದೃಷ್ಟಿಯಲ್ಲಿ ಆದ್ರೂ ನೋಡಬೇಕು, ಅದರ ಕಾಲಮಾನದ ಇದ್ದಂಥ ಸ್ಥಿತಿಯನ್ನು ಇವತ್ತು ಅದನ್ನು ಯಾವ ದೃಷ್ಟಿಯಲ್ಲಿ ನೋಡಿದರೆ ಸರಿ ಅಂತಕ್ಕಂಥ ತಮ್ಮಿಂದ ಒಂದು ಸ್ಪಷ್ಟನೆ ಬಯಸ್ತೇನೆ.
ಅದು ಒಳ್ಳೆ ಪ್ರಶ್ನೆ ಕಂಬಾಳಿ ಮಟ್ರೆ. ಯಾಕೆಂದ್ರೆ ವೀರಶೈವದಲ್ಲಿ ಲಿಂಗೋದ್ಭವ ಮತ್ತು ಲಿಂಗೈಕ್ಯ ಎರಡು ಪದಗಳು ಕೂಡ ಅನಾದಿ ಕಾಲದಿಂದಲೂ ಕೂಡ ಪ್ರಚಲಿತ ಇದೆ, ಪರಿಚಯ ಇದೆ, ಬಳಕೆಯಲ್ಲಿದೆ. ಇಲ್ಲಿ ಸಾಮಾನ್ಯವಾಗಿ ನಾವು ಪ್ರತಿಯೊಬ್ಬ ವೀರಶೈವ ಅವನು ಮೃತನಾದಾಗ ಲಿಂಗೈಕ್ಯನಾದ, ಶಿವೈಕ್ಯನಾದ ಅಂತ ನಾವು
ಬರೀತಾರೆ. ಇವತ್ತಿಗೂ ಆ ಕಾರ್ಡ್ಗಳನ್ನ ಲಿಂಗೈಕ್ಯ ಅಂತ ಬಳಸ್ತಾರೆ, ಶಿವೈಕ್ಯ ಅಂತ ಆದ್ರೆ ಲಿಂಗೋದ್ಭವ ಬಳಸೋದಿಲ್ಲ.
ಅದೇ ಬರೆಯೋದು. ಲಿಂಗೈಕ್ಯ ಅಥವಾ ಶಿವೈಕ್ಯ ಬಳಸೋದು. ಇದೆಯಲ್ಲ ಬಳಸೋದಿಲ್ಲ. ಅದು ಯಾಕೆ ಅನ್ನೋದು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ಸಾಮಾನ್ಯ ಲಿಂಗೋದ್ಭವ ಅನ್ನೋ ಪದ ನಮ್ಮ ವೀರಶೈವ ಪರಂಪರೆಯಲ್ಲಿ ಏನಾಗಿದೆ ಅಂದ್ರೆ, ಏನು ಆದಿ ಜಗದ್ಗುರು ಪಂಚಾಚಾರ್ಯರುಗಳು ಏನಿದ್ರು ಅವರು 4 ಯುಗದಲ್ಲಿ ಅವರು ಜನ್ಮ ತಾಳು ಬಂದ್ರು, ಭೂಮಿಯಲ್ಲಿ ಅವತರಿಸಿ ಬಂದ್ರು, ಅವರನ್ನ ಲಿಂಗೋದ್ಭವರು ಎಂಬುದಾಗಿ ಕರ್ಕೊಂಡು ಬಂದಿರೋದು ನಮಗೆ ಆಗಮದ ಏನೋ ಉಲ್ಲೇಖಗಳಿದೆ, ವಚನಗಳಲ್ಲಿಯೂ ಕೂಡ ನಮ್ಗೆ ಉಲ್ಲೇಖ ಇದೆ, ವಚನಗಳಲ್ಲಿಯೂ ಕೂಡ ವಿಶೇಷ ಅದು ಇದೆ.
ವಿಶೇಷ
ಆದರೆ ಲಿಂಗೋದ್ಭವ ಅಂದ್ರೆ ಏನು? ಲಿಂಗದಿಂದ ಉದಯಿಸಿದವರು, ಜನ್ಮ ತಾಳದವರು ಅಂತ ಅರ್ಥ. ಲಿಂಗೋದ್ಭವ. ಲಿಂಗೈಕ್ಯ ಅಂದ್ರೆ ಲಿಂಗದಲ್ಲಿಯೇ ಐಕ್ಯವಾಗ್ತಕ್ಕಂಥವರು ಅಂತೇಳಿ ಅರ್ಥ. ಲಿಂಗೋದ್ಭವ, ಉದ್ಭವ, ಐಕ್ಯ.
ಐಕ್ಯ
ಅಂದ್ರೆ ಲಿಂಗದಿಂದಲೇ ಉದ್ಭವವಾದವರು, ಲಿಂಗದೊಂದಿಗೆ ಐಕ್ಯವಾದವರು ಅನ್ನೋ ಅರ್ಥ. ಲಿಂಗದೊಳಗೆ
ಲಿಂಗದೊಂದಿಗೆ ಉದಯಿಸಿದವರು, ಲಿಂಗದೊಂದಿಗೆ
ಐಕ್ಯವಾದವರು, ಅಥವಾ ಲಿಂಗದ ಜೊತೆಯಲ್ಲಿ ಐಕ್ಯವಾದವರು, ಐಕ್ಯ ಆದವರು ಅಂತ ಲಿಂಗೈಕ್ಯ ಅನ್ನೋ ಅರ್ಥವನ್ನ ಮಾಡಬಹುದು. ಇಲ್ಲಿ ನೋಡಿ, ಆದಿ ಜಗದ್ಗುರುಗಳು ಏನಿದ್ರು ಪಂಚಾಚಾರ್ಯರು, ಅವರನ್ನ ಲಿಂಗೋದ್ಭವರು ಅಂತ ಹೇಳಿ ಕರ್ಕೊಂಡು ಬಂದದ್ದು ಜನಸಾಮಾನ್ಯರನ್ನ ಕರೆಯೋದಿಲ್ಲ. ಅಂದ್ರೆ ವೀರಶೈವ ಧರ್ಮದಲ್ಲಿ ಅಥವಾ ಸಿದ್ಧಾಂತದಲ್ಲಿ ಏನು ಒಂದು ಸ್ಪಷ್ಟವಾಗಿರ್ತಕ್ಕಂತಹ ನಿಯಮ ಇದೆ. ಈ ತರ ಏನು ವೈದಿಕ ಧರ್ಮಗಳಿಗಿಂತಲೂ ಕೂಡ ಭಿನ್ನವಾಗಿರ್ತಕ್ಕಂಥದ್ದು ವೀರಶೈವ.
ಹೌದು.
ಏಕೆಂದ್ರೆ ಆ ವೈದಿಕ ಪರಂಪರೆಯ ಧರ್ಮಗಳಲ್ಲಿ ಏನಾಗಿತ್ತು ಅಂದ್ರೆ ಅಲ್ಲಿ ಎಲ್ಲರಿಗೂ ಕೂಡ ಮುಕ್ತ ವ್ಯವಸ್ಥೆ ಇರಲಿಲ್ಲ ಉಪನಯನ. ಸ್ತ್ರೀಯರನ್ನ ಏನೋ ಮೋಕ್ಷಾರ್ಹರಲ್ಲ ಅನ್ನೋ ಕಾರಣದಿಂದ ಅವ್ರಿಗೆ ಉಪನಯನ ಆದಿ ಸಂಸ್ಕಾರಗಳನ್ನ ಮಾಡ್ತಾ ಇರ್ಲಿಲ್ಲ. ಪುರುಷ ಮಾತ್ರ ಅವರಲ್ಲಿ ಉಪನಯನ ಸಂಸ್ಕಾರಕ್ಕೆ ಅರ್ಹ. ಕಾರಣ ಏನಂದ್ರೆ ಪುರುಷ ಮಾತ್ರ ಅವನು ಮೋಕ್ಷಕ್ಕೆ ಅರ್ಹ ಅನ್ನೋ ಕಾರಣ. ಆದ್ರೆ ವೀರಶೈವದಲ್ಲಿ ಏನಾಗುತ್ತೆ ಅಂದ್ರೆ ವೀರಶೈವಾಚಾರ್ಯರು ಇಡೀ ಮನುಕುಲವನ್ನ ಸಮಾನವಾಗಿರ್ತಕ್ಕಂಥ ದೃಷ್ಟಿಕೋನದಿಂದ ಕಾಣತಕ್ಕಂತಹದ್ದು ವಿಶೇಷ. ಸ್ತ್ರೀ ಪುರುಷರು ಅವನು ಯಾರೇ ಇರಲಿ, ನಮ್ಗೆ ಆಗಮಗಳು ಎಲ್ಲವೂ ಕೂಡ ಹೇಳ್ತವೆ, ಅವನು ಸ್ತ್ರೀ ಇರ್ಲಿ, ಪುರುಷ ಇರ್ಲಿ, ಕುಂಟ ಇರ್ಲಿ, ಕುರುಡ ಇರ್ಲಿ, ಮತ್ತೆ ಹೆಳವ ಇರ್ಲಿ, ಇವ್ರಿಗೆಲ್ಲರೂ ಕೂಡ ಏನೋ ಶಿವಭಕ್ತಿ ಅವರಲ್ಲಿ ಉಂಟಾದ್ರೆ ಅವರಿಗೆ ದೀಕ್ಷೆಯನ್ನ ಕೊಡಬೇಕು ಎಂಬತಕ್ಕಂತಹ ನಿಯಮವನ್ನ ಸ್ಪಷ್ಟವಾಗಿ ಹೇಳ್ತಾರೆ. ಅಂದ್ರೆ ಇಲ್ಲಿ ಸ್ತ್ರೀ ಪುರುಷರೆಲ್ಲರೂ ಕೂಡ ಏನು ದೀಕ್ಷೆಗೆ ಅರ್ಹರು, ಮೋಕ್ಷಾರ್ಹರು ಎಂಬುದಾಗಿ. ಕಾರಣಾಗಮದಲ್ಲಿ ಮುಂದುವರೆದು ಎಷ್ಟರ ಮಟ್ಟಿಗೆ ಹೇಳ್ತಾರೆ ಅಂದ್ರೆ ಕಾರಣಾಗಮಕಾರರು ಅಲ್ಲಿ ಏನು ಈಗ ದೀಕ್ಷೆಯಾಗಿರ್ತಕ್ಕಂತಹ ವ್ಯಕ್ತಿಗೆ ಒಂದು ವೇಳೆ ಆತನ ಪತ್ನಿ ದೀಕ್ಷೆ ಆಗದೆ ಇದ್ರೆ ಏನೋ ಆಕೆ ಸಿದ್ಧಪಡಿಸ್ತಕ್ಕಂತಹ ಪಾಕಾದಿಗಳನ್ನ ಇವನು ಸ್ವೀಕರಿಸುವ ಹಾಗಿಲ್ಲ. ಅಧೀಕ್ಷಿತಳಾಗಿರ್ತಕ್ಕಂತಹ ಸ್ತ್ರೀ ಏನೋ ತನ್ನ ಪತ್ನಿಯ ಏನೋ ದೀಕ್ಷಿತನಾಗಿರ್ತಕ್ಕಂತಹ ತನ್ನ ಪತಿಯ ಸೇವೆಯನ್ನ ಮಾಡೋದಕ್ಕೆ ಅನರ್ಹಳು. ಆದ್ದರಿಂದ ಇವೆಲ್ಲವನ್ನು ಕೂಡ ಮಾಡಬೇಕು ಅಂದ್ರೆ ಅವಶ್ಯವಾಗಿ ಏನೋ ಸ್ತ್ರೀಯರಿಗೆ ಏನೋ ದೀಕ್ಷೆ ಆಗ್ಲೇಬೇಕು ಎಂಬತಕ್ಕಂಥ ಅಂಶವನ್ನ ಹೇಳ್ತಾರೆ. ಅಂದ್ರೆ ಸ್ತ್ರೀ ಪುರುಷ ಸಮಾನತೆ. ಮತ್ತೆ ವೀರಶೈವದ ವಿಶೇಷತೆ ಇರೋದು ಮುಖ್ಯವಾಗಿ ಎಲ್ಲಿ ಅಂದ್ರೆ ಯಾವುದೇ ಜಾತಿಯಲ್ಲಿ ಜನಿಸಿದಂತಹ ಸ್ತ್ರೀ ಪುರುಷರೆಲ್ಲರಿಗೂ ಕೂಡ ಶಿವನಲ್ಲಿ ಭಕ್ತಿ ಉಂಟಾದ್ರೆ ಅವರ ವೀರಶೈವ ಗುರುಗಳು ಅವರಿಗೆ ದೀಕ್ಷೆಯನ್ನ ಕೊಟ್ಟು ಅವರಿಗೆ ಏನು ಇಷ್ಟಲಿಂಗ ದಾರಿಯನ್ನಾಗಿ ಮಾಡಬೇಕು, ಸಂಸ್ಕಾರವನ್ನ ಬೋಧನೆ ಮಾಡಬೇಕು ಅಂತೇಳಿ. ಬ್ರಾಹ್ಮಣ ಕ್ಷತ್ರಿಯೋವಾಪಿ ವೈಶ್ಯೋವಾ ಶೂದ್ರ ಏವವ ಅಂತ್ಯಜೋವಾ ಶಿವೇ ಭಕ್ತಿ ಶಿವವನ್ ಮಾನ್ಯ ಏವ ಸಹ. ಅದಷ್ಟೇ ಅಲ್ಲ, ದೀಕ್ಷೆ ಆದ್ಮೇಲೆ ಶಿವಭಕ್ತಿ ಸಮಾವೇಶೇ ಕ್ವಜಾತಿ ಪರಿಕಲ್ಪನಾ ಇಂಧನೇಶ್ವಗ್ನಿದಗ್ಧೇಶು ಕೋವಾ ಭೇದ ಪ್ರಕೀರ್ತ್ಯತೆ ಎಂಬತಕ್ಕಂಥ ಉದಾತ್ತವಾದ ಮಾತನ್ನ ಸಿದ್ಧಾಂತ ಶಿಖಾಮಣಿ ಹೇಳುತ್ತೆ. ಏನಂದ್ರೆ ಏನು ಶಿವಭಕ್ತಿ ಸಮಾವೇಶ ಕ್ವಜಾತಿ ಪರಿಕಲ್ಪನಾ, ಶಿವಭಕ್ತಿಯು ಸಮಾವೇಶಗೊಂಡಂತಹ ವ್ಯಕ್ತಿಯಲ್ಲಿ ಜಾತಿಯ ಪರಿಕಲ್ಪನೆಯಲ್ಲಿ ಬಂತು ಅಂದ್ರೆ ಅವನ ಪೂರ್ವ ಜಾತಿಗಳೆಲ್ಲ ಸುಟ್ಟೋದು ಅಂತ. ಸುಟ್ಟೋದು ಯಾವುದು? ಈ ದೀಕ್ಷಾ ಸಂಸ್ಕಾರವೆಂಬ ಅಗ್ನಿಯಲ್ಲಿ ದಹಿಸುವುದು ಪೂರ್ವ ಜಾತಿಗಳೆಲ್ಲ. ಅವನಿಗೆ ಪೂರ್ವ ಜಾತಿಗಳ ಏನು ಅವಶೇಷ ಉಳ್ಕೊಂಡಿರೋದಿಲ್ಲ.
ಅದಕ್ಕೆ ಏನಾದ್ರೂ ಇಷ್ಟು ದಿವಸಗಳ ಕಾಲ ಶಿಕ್ಷಣನ ಪರೀಕ್ಷೆ ಮಾಡಬೇಕು.
ಹೌದು, ಅದೆಲ್ಲ ಇದೆ, ಅದನ್ನ ಬರ್ತೀನಿ. ಇಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಒಂದು ಸುಂದರ ದೃಷ್ಟಾಂತವನ್ನು ಕೊಡ್ತಾರೆ ಸಿದ್ಧಾಂತ ಶಿಖಾಮಣಿಕಾರರು. ಏನು ಇಂಧನೇಶ್ವಗ್ನಿದಗ್ಧೇಶೋ ಕೋವಾ ಭೇದ ಪ್ರಕೀರ್ತ್ಯತೆ. ಈಗ ನಾನಾ ಜಾತಿಯ ಕಟ್ಟಿಗೆಗಳನ್ನ ನಾವು ಬೆಂಕಿಯಲ್ಲಿ ಹಾಕಿದಾಗ ಅವು ಸುಟ್ಟು ಭಸ್ಮವಾಗ್ತವೆ.
ಬೆಂಕಿಗೆ ಹಾಕೋದಕ್ಕೆ ಮುಂಚೆ ಅವು ಮಾವಿಂದೋ ಬೇವಿಂದೋ ಶ್ರೀಗಂಧ ಬೇರೆ ಬೇರೆ ಜಾತಿಯವನ್ನ ಗುರುತಿಸಬಹುದಾಗಿತ್ತು.
ಬೇರೆ ಬೇರೆ ಹೆಸರಿನಿಂದ
ಅಗ್ನಿಯಲ್ಲಿ ಸುಟ್ಟು ಭಸ್ಮವಾದ ಮೇಲೆ ಅಲ್ಲಿ ಉಳ್ಕೊಂಡಿರೋದೇನೆಲ್ಲ ಭಸ್ಮ ಮಾತ್ರ, ಭಸ್ಮ ಮಾತ್ರ. ಹಾಗೆ ಅದೇ ರೀತಿಯಾಗಿ ಶಿವದೀಕ್ಷಾ ಸಂಸ್ಕಾರವನ್ನ ಹೊಂದಿದಂತಹ ವ್ಯಕ್ತಿಯ ಎಲ್ಲ ಪೂರ್ವ ಜಾತಿಗಳು ಕೂಡ ಸಂಪೂರ್ಣವಾಗಿ ನಾಶವಾಗ್ತವೆ. ಅವರಲ್ಲಿ ಪೂರ್ವ ಜಾತಿಗಳು ಎಣಿಸಬಾರ್ದು ಎಂಬತಕ್ಕಂತಹ ಮಾತನ್ನ ಹೇಳ್ತಾರೆ. ಇಲ್ಲಿ ಇದ್ರ ಜೊತೆಗೆ ಪೂರ್ವಭಾವಿಯಾಗಿ ಏನಂದ್ರೆ, ಒಂದು ಸಾಮಾನ್ಯವಾಗಿ ಒಂದು ಶ್ಲೋಕ ಇದೆ ಸುಪ್ರಸಿದ್ಧವಾಗಿರ್ತಕ್ಕಂತಹದ್ದು, ಜನ್ಮನಾ ಜಾಯತೆ ಶೂದ್ರಃ ಕರ್ಮಣ ದ್ವಿಜ ಉಚ್ಯತೆ ಶ್ರುತೇನ ಶ್ರೋತ್ರಿಯಶ್ಚೈವ ಬ್ರಹ್ಮಶ್ಚರತಿ ಬ್ರಾಹ್ಮಣ. ನೋಡಿ, ವೈದಿಕ ಪರಂಪರೆಯಲ್ಲಿ ಹೇಗಿದೆ, ಏನ್ ಹೇಳ್ತಾರೆ? ಜನ್ಮನಾ ಜಾಯತೆ ಶೂದ್ರಃ, ಹುಟ್ಟತಕ್ಕಂತಹ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಶೂದ್ರನಾಗಿಯೇ ಹುಟ್ಟುತ್ತಾನೆ, ಶೂದ್ರನಾಗಿಯೇ ಹುಟ್ಟುತ್ತಾನೆ. ಕರ್ಮಣ ದ್ವಿಜ ಉಚ್ಯತೆ, ಕರ್ಮಣ ಅಂದ್ರೆ ಉಪಮೇವಿತ ಏನೋ ಉಪನಯನಾದಿ ಸಂಸ್ಕಾರದಿಂದ ಅವನು ದ್ವಿಜ ಅನ್ನಿಸ್ಕೊಳ್ತಾನೆ. ದ್ವಿಜ ಅಂದ್ರೆ ಏನು? ದ್ವಿಹಿ ಜಾಯತೆ ಇತಿ ದ್ವಿಜ. ತಾಯಿಯ ಗರ್ಭದಿಂದ ಹೊರ ಬಂದಾಗ ಒಂದು ಜನ್ಮ, ದೀಕ್ಷಾ ಸಂಸ್ಕಾರ ಏನು ಉಪನಯನ ಸಂಸ್ಕಾರವಾದಾಗ ಎರಡನೇ ಜನ್ಮ. ದ್ವಿಜ ಅಂದ್ರೆ ಅದು ಅರ್ಥ. ದ್ವಿಜ ಶಬ್ದದ ಅರ್ಥ ನಾವು ಅದೇ ದ್ವಿಜರು ಅಂದ್ರೆ ಬ್ರಾಹ್ಮಣರು ಅಂದ್ಬಿಟ್ಟು ತಪ್ಪದು.
ತಪ್ಪು.
ದ್ವಿಜ ಅಂದ್ರೆ ಎರಡನೇ ಜನ್ಮ. ಅಂದ್ರೆ ಯಾವುದೇ ವ್ಯಕ್ತಿ ಉಪನಯನ ಸಂಸ್ಕಾರವಾದ್ರೆ ಅವನು ದ್ವಿಜ. ಈಗ ವೀರಶೈವರಲ್ಲಿ ಕೂಡ ಅಕಸ್ಮಾತ್ ಈಗ ಎರಡನೇ ಬಾರಿಗೆ ಈಗ ಏನೋ ಬೇರೆ ಸಮಾಜದವರು ಎಲ್ಲಿ ನಮ್ಮ ವೀರಶೈವಕ್ಕೆ ಬಂದು ದೀಕ್ಷೆಯನ್ನು ಪಡಿತಾರಲ್ಲ, ಅವರು ದ್ವಿಜರಾಗ್ತಾರೆ.
ಹೌದು,
ಅವರು ಕೂಡ ದ್ವಿಜರು ನೋಡಿ.
ಅದು ಹೌದು ಹೌದು.
ಯಾಕಂದ್ರೆ ಜನ್ಮನ ಜಾಯತೆ ಶೂದ್ರ, ಅವರ ಸಂಸ್ಕಾರ ಹೀನರಾಗಿ ಜನ್ಮವನ್ನ ತಳ್ಳಿರ್ತಾರೆ. ಈಗ ದೀಕ್ಷಾ ಸಂಸ್ಕಾರವಾದ ಕಾರಣದಿಂದ ಇವರು ದ್ವಿಜರೇ.
ದ್ವಿಜರೇ.
ದ್ವಿಜರೇ. ದ್ವಿಜ ಅನ್ನೋ ಶಬ್ದಕ್ಕೆ ಬ್ರಾಹ್ಮಣ ಜನಾಂಗ ಅಂತ ಹೇಳ್ತೀವಲ್ಲ, ಅದು ತಪ್ಪದು.
ತಪ್ಪದು.
ತಪ್ಪದು. ಆಮೇಲೆ ಶ್ರುತೇನ ಶ್ರೋತ್ರಿಯಶ್ಚ, ಶ್ರೋತ್ರಿಯ ಅಂತ ಹೇಳ್ತೀವಿ. ಎಲ್ಲರೂ ಶ್ರೋತ್ರಿಯ ಎಲ್ಲರಲ್ಲಿ ಯಾರು ಅವನಿಗೆ ಉಪನಯನ ಸಂಸ್ಕಾರ ಆಯ್ತು. ಉಪನಯನ ಸಂಸ್ಕಾರ ಆದ್ಮೇಲೆ ಅವನು ಏನೋ ಸಂಧ್ಯಾವಂದನಾದಿಗಳನ್ನ ಮಾಡ್ತಾ, ಏನೋ ವೇದಾಧ್ಯಯನಾದಿಗಳನ್ನ ಉಪನಯನ ಸಂಸ್ಕಾರ ಕೊಡ್ತಾ ಇದ್ದ ಯಾತಕ್ಕೆ? ವೇದಾಧ್ಯಯನವನ್ನು ಆರಂಭಿಸೋದಕ್ಕೋಸ್ಕರ. ವೇದಾಧ್ಯಯನಾದಿಗಳನ್ನ ಮಾಡೋದ್ರಿಂದ ಅವನು ಶ್ರೋತ್ರಿಯ ಅನ್ನಿಸ್ಕೊಳ್ತಾನೆ. ಅವ್ನು ದ್ವಿಜನಾದವನು ಏನೋ ಈ ಇವನ್ನೆಲ್ಲ ಏನು ವೇದಾಧ್ಯಯನ ಮಾಡದೆ ಅವನು ಶ್ರೋತ್ರಿಯ ಆಗೋದಿಲ್ಲ.
ಶ್ರೋತ್ರಿಯ ಆಗೋದಿಲ್ಲ.
ಆಮೇಲೆ ಯಾರು ಬ್ರಾಹ್ಮಣ ಅಂದ್ರೆ ಬ್ರಹ್ಮಶ್ಚರತಿ ಬ್ರಾಹ್ಮಣ. ಯಾರು ಪರಬ್ರಹ್ಮನ ಸ್ವರೂಪದ ಬಗ್ಗೆ ಚಿಂತನೆ ಮಾಡ್ತಾನೋ, ಸ್ವರಬ್ರಹ್ಮವನ್ನ ಏನೋ ಅವನು ಕಾಣೋದಕ್ಕೋಸ್ಕರ ಅವನು ಸತತವಾಗಿ ಸಾಧನಾ ಪಥದಲ್ಲಿ ಸಾಗಿ ಗುರಿಯನ್ನ ಮುಟ್ತಾನಲ್ಲ, ಅವನು ಬ್ರಾಹ್ಮಣ.
ಅವನು ಬ್ರಾಹ್ಮಣ.
ಬ್ರಹ್ಮಶ್ಚರತಿ ಬ್ರಾಹ್ಮಣ. ಆಂಗ್ಲಕ್ಕೆ ಹಾಕೊಂಡು ಒಬ್ರು ಬ್ರಾಹ್ಮಣರು
ಅಲ್ಲ, ಜಾತಿ ಎಂಬ ಪ್ರಶ್ನೆನೇ ಬರೋದಿಲ್ಲ, ನೀತಿ ಆಧಾರಿತವಾಗಿ
ಬರೋದಿಲ್ಲ ಅಲ್ಲಿ. ಇದು. ಆದ್ರೆ ವೀರಶೈವದಲ್ಲಿ ಏನ್ ಮಾಡಿದ್ರು ಅಂದ್ರೆ, ಹುಟ್ಟತಕ್ಕಂತಹ ಪ್ರತಿಯೊಬ್ಬ ಮಗುವು ಕೂಡ, ಶಿಶುವು ಗಂಡಿರ್ಲಿ ಹೆಣ್ಣಿರ್ಲಿ, ಶೂದ್ರನಾಗಿ ಹುಟ್ಟಬಾರದು.
ಓ, ಇದು ವಿಶೇಷ.
ಈ ಜನ್ಮನಾ ಜಾಯತೆ ಶೂದ್ರ ಇದೆಯಲ್ಲ, ಕರ್ಮಣ ದ್ವಿಜ ಉಚ್ಯತೆ ಇಲ್ಲ, ಶೂದ್ರನಾಗಿ ಹುಟ್ಟಬಾರದು ಅನ್ನೋ ಕಾರಣದಿಂದ ವೀರಶೈವಾಚಾರ್ಯರು ಅನಾದಿ ಕಾಲದಲ್ಲಿ ಏನ್ ಮಾಡಿದ್ರು ಅಂದ್ರೆ, ಏನೋ ಮಗು ತಾಯಿಯ ಗರ್ಭದಲ್ಲಿರುವಾಗಲೇ 8ನೇ ತಿಂಗಳು ಆದಾಗಲೇ, ಗರ್ಭಿಣಿಗೆ 8 ತಿಂಗಳು ತುಂಬ್ತಾ ಇದ್ದ ಹಾಗೆ ಏನ್ ಮಾಡೋದು, ಗರ್ಭಾಷ್ಟಮಿ ದೀಕ್ಷೆ ಅಥವಾ ಗರ್ಭ ದೀಕ್ಷೆ ಎಂಬತಕ್ಕಂಥ ಸಂಸ್ಕಾರವನ್ನ ತೆಗೆದುಕೊಂಡು ಬಂದ್ರು, ಜಾರಿಗೊಳಿಸೋದು.
ಅದ್ಭುತ.
ಏನು ಅದರ ಉದ್ದೇಶ ಏನು ಅಂದ್ರೆ, ಈ ಗರ್ಭದಸ್ಥ ಸ್ತ್ರೀಯ ಏನು 8ನೇ ತಿಂಗಳಿಗಾಗ್ಲೇ ಮಗುವಿನ ಎಲ್ಲಾ ಅವಯವಗಳು ಕೂಡ ಬೆಳೆದು ಬಿಟ್ಟಿರ್ತಾರೆ. ಈಗ 7 ತಿಂಗಳಿಗೆ ಈಗ ಡೆಲಿವರಿ ಆಯ್ತವೆ, ಆ ಮಕ್ಕಳುಗಳು ಎಲ್ಲಾ ಅವಯವಗಳು ಬೆಳೆದು ಚೆನ್ನಾಗಿ. 8ನೇ ತಿಂಗಳಿಗೆ ಎಲ್ಲಾ ಅವಯವಗಳು ಕೂಡ ಚೆನ್ನಾಗಿ ಪರಿಪೂರ್ಣವಾಗಿರ್ತವೆ. ಅಷ್ಟೇ ಅಲ್ಲ, ಮನಸ್ಸು ಕೂಡ ಬುದ್ಧಿಯು ಕೂಡ ಬೆಳೆದಿರುತ್ತೆ ಒಳಗಡೆ. ಆ ಗರ್ಭಾಷ್ಟಮಿಯಲ್ಲಿ ದೀಕ್ಷೆ ಮಾಡಬೇಕು.
ಅಂದ್ರೆ ಮಗುವಿಗೆ ಜ್ಞಾನೋದಯ ಆಗುವ ಸಮಯ, ಗ್ರಹಿಸುವಂತ ಶಕ್ತಿ ಬಂದಿರ್ತದೆ.
ಹೌದು, ಹೌದು ಹೌದು. ಆಗ ಗರ್ಭಕ್ಕೆ ದೀಕ್ಷೆಯನ್ನ ಗುರುಗಳಿಂದ ಮಾಡಿಸ್ತಕ್ಕಂತಹದ್ದು. ಆಗ ಗರ್ಭಿಣಿ ಸ್ತ್ರೀ ಏನ್ ಮಾಡ್ತಾಳೆ ಅಂದ್ರೆ, ಪ್ರತಿನಿತ್ಯ ತನ್ನ ಇಷ್ಟಲಿಂಗವನ್ನು ಪೂಜೆ ಮಾಡುವಾಗ ಆ ಮಗುವಿನ ಗರ್ಭಸ್ಥ ತನ್ನ ಶಿಶುವಿನ ಇಷ್ಟಲಿಂಗದ ಪೂಜೆಯನ್ನು ಕೂಡ ಜೊತೆ ಜೊತೆಯಲ್ಲಿ ಮಾಡ್ತಾ ಬರ್ತಾಳೆ. ಯಾಕಂದ್ರೆ ಇಷ್ಟಲಿಂಗ ಪೂಜೆ ನಿತ್ಯ ಕರ್ಮ. ಇವತ್ತು ದೀಕ್ಷೆ ಮಾಡ್ಬಿಟ್ಟು ನಾಳೆಯಿಂದ ನಿಲ್ಸೋ ಆಗಿಲ್ಲ,
ನಿಲ್ಸೋ ಆಗಿಲ್ಲ,
ಮಾಡ್ಕೊಂಡ್ ಬರ್ತಾಳೆ. ಮಗು ಜನಿಸ್ತಾ ಇದ್ದ ಹಾಗೆ ನೋಡಿ, ಮಗು ಜನಿಸ್ತಾ ಇದ್ದ ಹಾಗೆ ಏನ್ ಮಾಡ್ತಾರೆ ಅಂದ್ರೆ, ಆ ಲಿಂಗವನ್ನ ಏನು ಅದರ ಕೊರಳಿಗೆ ಕಟ್ಬಿಡ್ತಾರೆ.
ಹೌದು,
ಕೊರಳಿಗೆ ಕಟ್ಬಿಡ್ತಾ ಇದ್ದ ಹಾಗೆ. ಇದು ಅಂದ್ರೆ ಆಗ್ಲೇ ಕಟ್ಟಿರೋದು ಏನು ಲಿಂಗು ಇರುತ್ತಲ್ಲ, ಅದನ್ನ ಮತ್ತೆ ಮಗುವಿನ ಕೊರಳಿಗೆ ಕಟ್ಬಿಡ್ತಾರೆ. ಅದನ್ನ ಕೊರಳಿಗೆ ಕಟ್ಟಿದ ಮೇಲೆ ಏನಾಯ್ತು, ಅದೇ ತಾಯಿ ಮತ್ತೆ ಆ ಇಷ್ಟಲಿಂಗವನ್ನ ತಾನು ಇಷ್ಟಲಿಂಗ ಪೂಜೆ ಮಾಡ್ಬೇಕಾದ್ರೆ ಮಗುವಿನ ಇಷ್ಟಲಿಂಗವನ್ನ ಪೂಜೆಯನ್ನು ಕೂಡ ಮಾಡ್ತಾ ಇರ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ನಮ್ಗೆ ಏನಾಗುತ್ತೆ ಅಂದ್ರೆ, ನಮ್ಗೆ ವಚನಕಾರರ ಏನು ಅಭಿಪ್ರಾಯಗಳೇ ಇದೆ. ಈಗ ಶರಣೆ ಅಕ್ಕಮ್ಮ ಎಂಬತಕ್ಕಂಥ ಒಬ್ಬ ಶಿವಶರಣೆ ಗರ್ಭಾಷ್ಟಮಿ ದೀಕ್ಷೆಯ ಬಗ್ಗೆ ಪ್ರಸ್ತಾಪ ಮಾಡ್ತಾಳೆ. ನೋಡಿ, ಆಕೆ ಹೇಳ್ತಾಳೆ, ಎನ್ನ ವ್ರತದ ನೇಮ ಅಡಿ ಆಕಾಶದೊಳಗಾದ ವ್ರತಸ್ಥರು ಕೇಳಿರೆ, ನಮ್ಮ ನಿಮ್ಮ ವ್ರತಕ್ಕೆ ಸಂಬಂಧವೇನು? ಲೆಕ್ಕವಿಲ್ಲದ ವ್ರತ, ಕಟ್ಟಳೆ ಇಲ್ಲದ ನೇಮ, ಇವನೆಷ್ಟು ಮಾಡಿದಡೆ ಏನು? ತನ್ನ ಮನೆಗೆ ಕಟ್ಟಳೆ ಇರಬೇಕು, ಎನ್ನ ಲಿಂಗವಂತೆಗೆ ಸೂತಕ ಮಾಸ ತಡೆದಲ್ಲಿ. ನೋಡಿ, ಎನ್ನ ಲಿಂಗವಂತೆಗೆ ಸೂತಕ ಮಾಸ ತಡೆದಲ್ಲಿ, ಗರ್ಭವೆಂಬುದು ತಲೆದೋರಿದಲ್ಲಿಯೇ ಆತ್ಮ ಚೇತನಿಸುವನ್ನಕ್ಕ ಆಕೆಯ ಉದರದ ಮೇಲೆ ನಿಹಿತ ಲಿಂಗವಿರಬೇಕು. ನೋಡಿ, ಸ್ಪಷ್ಟವಾಗಿ ಹೇಳ್ತಾರೆ ನೋಡಿ, ಎನ್ನ ಲಿಂಗವಂತೆಗೆ ಸೂತಕ ಮಾಸ ತಡೆದಲ್ಲಿ ಆಕೆ ಗರ್ಭಿಣಿಯ ಚಿಹ್ನೆಗಳು ಗೋಚರವಾಗ್ತಾ ಇದೆ, ಕನ್ಫರ್ಮ್ ಆಗ್ತಾ ಇದೆ ಹಾಗೆ ಗರ್ಭಿಣಿ ಅನ್ನೋದು. ಗರ್ಭವೆಂಬುದು ತಲೆದೋರಿದಲ್ಲಿಯೇ ಗರ್ಭಿಣಿ ಆದ್ಲು ಅನ್ನೋದು ಗೊತ್ತಾಗ್ತಾ ಇದೆ. ಆತ್ಮ ಚೇತನಿಸುವನ್ನಕ್ಕ ಆಕೆ ಉದರದ ಮೇಲೆ ನಿಹಿತ ಲಿಂಗವಿರಬೇಕು. ಆಕೆ ಉದರ ಹೊಟ್ಟೆ ಮೇಲೆ ಏನೋ ಲಿಂಗ ಇರಬೇಕು.
ಲಿಂಗ ಇರಬೇಕು.
ನವಮಾಸ ತುಂಬಿ ಆಕೆಯ ಗರ್ಭದಿಂದ ಉಭಯ ಜಾತತ್ವವಾಗಲಾಗಿ.
ಹ್ಮ್ ಹ್ಮ್ ಹ್ಮ್
ನವಮಾಸ 9 ತಿಂಗಳು ತುಂಬಿ ಆಕೆಯ ಗರ್ಭದಿಂದ ಉಭಯ ಜಾತತ್ವವಾಗಲಾಗಿ. ಅಂದ್ರೆ ಎರಡೂ ಕೂಡ ಅದು ಜನ್ಮವನ್ನು ತಾಳೋದು. ಅಂದ್ರೆ ಇಲ್ಲಿ ಒಂದು ಲಿಂಗ, ಒಂದು ಮಗು.
ಮಗು.
ಉಭಯ ಅಂದ್ರೆ ಎರಡು, ಜಾತತ್ವವಾಗಲಾಗಿ ಚೇತನ ಬೇರಾದಲ್ಲಿ ಗುರು ಕರಜಾತನೆ ಮಾಡಬೇಕು. ಚೇತನ ಬೇರೆ ಆಯ್ತು, ತಾಯಿ ಗರ್ಭದಿಂದ ಹೊರಬಂದು. ಗುರು ಕರಜಾತನ ಮಾಡಬೇಕು ಅಂದ್ರೆ ದೀಕ್ಷೆ ಕೊಡ್ಬೇಕು.
ದೀಕ್ಷೆ.
ಅಂದ್ರೆ ಅದೇ ಇಷ್ಟ ಲಿಂಗವನ್ನ ಕಟ್ಟಬೇಕು.
ಹ್ಮ್ ಹ್ಮ್ ಹ್ಮ್
ಅದೇ ಲಿಂಗವನ್ನ ಕಟ್ಟಬೇಕು. ಇಂತಿ ಇಷ್ಟರ ಕ್ರಿಯೆಯಲ್ಲಿ ಸಂತತ ವ್ರತ ಇರಬೇಕು. ಕಂತೆಯ ಬಿಡುವನ್ನಕ್ಕ ಶರಣಕರ ಕೈಯಲ್ಲಿ ಅಂತಿಂತೆಂಬ ಶಂಕೆಯ ಹೊರಲಿಲ್ಲ. ಇಂತಿ ವ್ರತದಲ್ಲಿ ನಿಶಂಕನಾಗಬಲ್ಲಡೆ ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗದಲ್ಲಿ ಸಮಶೀಲವಂತನೆಂಬೆ. ನೋಡಿ, ಎಂತಹ ಮಾತನ್ನ ಅವಳು ಹೇಳ್ತಾ ಇದ್ದಾಳೆ.
ಹ್ಮ್ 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 ಅದೇ,
ಅಂದ್ರೆ ವಚನಕಾರರು ಕೂಡ ಗರ್ಭಾಷ್ಟಮಿ ದೀಕ್ಷೆ ಏನಿತ್ತಲ್ಲ ವೀರಶೈವದಲ್ಲಿ ರೂಢಿಯಲ್ಲಿದ್ದಂತಹದ್ದು, ಅದನ್ನು ಅನುಮೋದಿಸಿರ್ತಕ್ಕಂತಹ ಮಾತುಗಳು ನಮಗೆ ಸ್ಪಷ್ಟವಾಗಿ ಕಂಡು ಸ್ಪಷ್ಟವಾಗಿ ಕಂಡು ಬರುತ್ತಾರೆ.
ಸ್ಪಷ್ಟವಾಗ್ತಾ ಇದ್ದಾವೆ.
ಆಮೇಲೆ ಮತ್ತೊಂದು ವಚನದಲ್ಲಿ ಚನ್ನಬಸವಣ್ಣವ್ರದ್ದು ಒಂದು ವಚನ ಅವರು ನೋಡಿ ಹೇಳ್ತಾರೆ. ಏನ್ ಹೇಳ್ತಾರೆ ಅಂದ್ರೆ, ಶಿವಭಕ್ತರ ಶಿಶು ಧರಣಿಯ ಮೇಲೆ ಬಿದ್ದಾಗಲೇ,
ಹ್ಮ್ ಹ್ಮ್
ಅವಳು ತಾಯಿಯ ಗರ್ಭದಿಂದ ಹೊರ ಬರ್ತಾ ಇದ್ದ, ಜನಿಸಿ ಹೊರ ಬರ್ತಾ ಇದ್ದಾಗೆ ವಿಭೂತಿಯ ಪಟ್ಟವ ಕಟ್ಟಿ ಕೊರಳಲ್ಲಿ ಲಿಂಗ ಸಾಹಿತ್ಯವ ಮಾಡಿ, ಕೊರಳಲ್ಲಿ ಲಿಂಗವನ್ನ ಕಟ್ಟಿ ಪಾದೋದಕದಲ್ಲಿ ಜಳಕವ ಮಾಡಿಸುವುದು.
ಭೂಮಿಗೆ ಬಂದ್ ಕೂಡ್ಲೆ ಹ್ಮ್ ಹ್ಮ್
ನೋಡಿ,
ಹ್ಮ್ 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 ಹ್ಮ್
ಆ ಮಗುವಿ ಹುಟ್ಟಿದಂತಹ ಮಗುವಿಗೆ ಗುರುಲಿಂಗ ಜಂಗಮಗಳ ಪಾದೋದಕದಲ್ಲಿ ಸ್ನಾನ ಮಾಡಿಸೋದು, ಜಳಕವ ಮಾಡಿಸುವುದು.
ಜಳಕವ ಮಾಡಿಸೋದು.
ಪ್ರಸಾದದೆಣ್ಣೆ ಬೆಣ್ಣೆ ಹಾಲು ನೆರೆದು ಸಲಹುವುದು ಆಚಾರ.
ಹ್ಮ್ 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 ಹ್ಮ್
ಗುರುಲಿಂಗ ಜಂಗಮಗಳ ಪ್ರಸಾದ, ಪಾದೋದಕ ಪ್ರಸಾದ ಬರ್ತಾವಲ್ಲ, ಪ್ರಸಾದ ಪಾದೋದಕದಲ್ಲಿ ಸ್ನಾನ ಮಾಡಿಸಿದ್ರೆ ಪ್ರಸಾದದಲ್ಲಿ ಏನು ರೂಪವಾಗಿ ಬಂದಂತಹ ಬೆಣ್ಣೆ, ಎಣ್ಣೆ, ಹಾಲನ್ನ ಎರೆದು ಮಾಡತಕ್ಕಂತಹದ್ದು ಆಚಾರ.
ಆಚಾರ.
ನೋಡಿ, ಅಂದ್ರೆ ಹುಟ್ಟುತ್ತಾ ಇದ್ದಾಗೆ ಲಿಂಗ ಕಟ್ಟಬೇಕು ಮಗು ಅಂದ್ರೇನು? ಗರ್ಭಾಷ್ಟಮಿಯಲ್ಲಿ ದೀಕ್ಷೆ ಆಗಿರುತ್ತೆ ಈಗಾಗ್ಲೇ.
ಹೌದು ಹೌದು.
ಗರ್ಭಾಷ್ಟಮಿಯಲ್ಲಿ ಈಗಾಗ್ಲೇ ದೀಕ್ಷೆ ಆಗಿರುತ್ತೆ.
ದೀಕ್ಷೆ ಆಗಿರ್ತದೆ.
ಆ ಅಂಶವನ್ನ ನಾವು ಸ್ಪಷ್ಟವಾಗಿ ಗಮನಿಸಬೇಕಾಗತ್ತೆ, ಮುಖ್ಯವಾಗಿರ್ತಕ್ಕಂಥ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಲಿಂಗೋದ್ಭವ ಅಂದ್ರೆ ಯಾರು ಗರ್ಭಾಷ್ಟಮಿ ದೀಕ್ಷೆಯಾಗಿ ಆಗಿರ್ತಕ್ಕಂತಹ ಮಗು ಜನಿಸುತ್ತಲ್ಲ, ಅವರೆಲ್ಲರೂ ಕೂಡ ಲಿಂಗೋದ್ಭವರೇ.
ಲಿಂಗೋದ್ಭವರೇ.
ಅಂದ್ರೆ ಈಗ ಏನಾಗ್ತಾ ಇದೆ ಅಂದ್ರೆ, ನನಗೆ ಪರಿಚಯ ಇರಂಗೆ, ನನ್ನ ಅನುಭವಕ್ಕೆ ಗಮನಕ್ಕೆ ಬಂದಂಗೆ, ನಿಮ್ಮ ಉತ್ತರ ಕರ್ನಾಟಕದ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅದು ಪ್ರಚಲಿತ ಇತ್ತು ಮತ್ತೆ.
ಹೌದು ಹೌದು, ಈಗಲೂ ಇದೆ.
ನಾನು ಅಲ್ಲ, ಹಳೆ ಕಾಲದಲ್ಲಿ ಇತ್ತು, 25 ವರ್ಷದಿಂದ. ನಾನು 25 ವರ್ಷದಿಂದ ನಿಮ್ ಕಡೆ ಎಲ್ಲ ಸಂಚಾರ ಮಾಡ್ತಾ ಇರ್ತಕ್ಕಂಥ ಈ ವೀರಶೈವ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಅದನ್ನೆಲ್ಲ ನಾನು ನೋಡಿದ್ದೀನಿ, ಅದು ಕೇಳು ಇದ್ದೀನಿ ಎಲ್ಲ. ಆದ್ರೆ ನಮ್ಮ ಭಾಗದಲ್ಲಿ ಅದು ರೂಢಿಯಲ್ಲಿರ್ಲಿಲ್ಲ.
ಹ್ಮ್
ರೂಢಿಲಿ ಇರಲಿಲ್ಲ.
ಗರ್ಭಲಿಂಗ ಧಾರಣೆ ಮಾಡೋದು.
ಆದ್ರೆ ಇಲ್ಲಿ ನಮ್ಮ ಜಗದ್ಗುರುಗಳು ಕಾರ್ಯಕ್ರಮಗಳು ಇವೆಲ್ಲ ಈ ಕಡೆ ನಡೀತಾವಲ್ಲ, ಇವೆಲ್ಲ ಪ್ರವಚನ ಎಲ್ಲ ಕೇಳ್ತಾರೆ ನೋಡಿ ಜನಗಳು.
ಹೌದು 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 ಹೌದು.
ಈಗ ಎಲ್ಲರೂ ಕೂಡ ಈಗ ಗರ್ಭದೀಕ್ಷೆಯನ್ನು ಮಾಡಿಸ್ತಾ ಇರ್ತಕ್ಕಂಥದ್ದು ಈ ಭಾಗದಲ್ಲೂ ರೂಢಿಗೆ ಬಂದಿದೆ. ಇಲ್ಲೇ ನಮ್ಮ ಬಡಾವಣೆಯಲ್ಲಿ ಒಬ್ರು ಮೇಲ್ಗಡೆ ಇತ್ತೀಚೆ ತೀರ್ಕೊಂಡ್ರು, ಶಿವರುದ್ರಪ್ಪ ಅಂತ ನನ್ಗೆ ಬಹಳ ಆಪ್ತರು.
ಹ್ಮ್ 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 ಹ್ಮ್
ಅವರು ಸೊಸೆ ಗರ್ಭಿಣಿಯಾಗಿರಲಿಲ್ಲ ಕಳೆದ ವರ್ಷ.
ಹ್ಮ್ ಹ್ಮ್
ಅದಕ್ಕಿಲ್ಲ ಸರ್, ನಮ್ಮ ಸೊಸೆಗೆ ಹಿಂಗೆ ಹಿಂಗೆ ಇದು ದೀಕ್ಷೆ ಮಾಡಿಸ್ಬೇಕು, ಮಾಡ್ಕೊಡ್ತಾರೆ, ಮಾಡ್ತಾರೆ ಬಾರಪ್ಪ ಅಂದ್ಬಿಟ್ಟು.
ದೀಕ್ಷೆ ಆಗ್ಬೇಕು.
ಆಮೇಲೆ ನಾನೇನು ಬರಲ್ಲ ಬೆಳಿಗ್ಗೆಗೆ, ಆಮೇಲೆ ನಾನು ಹೇಳಿರ್ತೀನಿ ಪುರೋಹಿತರಿಗೆ ಅಂದ್ಬಿಟ್ಟು ಅವ್ನು ಷಡಕ್ಷರ ಶಾಸ್ತ್ರಿಗೆ ಫೋನ್ ಮಾಡಿ, ಕಳಿಸಿ ಸರ್, ನೀವು ಎಷ್ಟೊತ್ತಿಗೆ ಬರಲ್ಲಪ್ಪ, ಗರ್ಭಿಣಿ ಬಂದಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ ಅಷ್ಟೆಲ್ಲ ನಿನ್ಗೆ ಗೊತ್ತು ಅಂದೆ.
ಹ್ಮ್ ಹ್ಮ್
ಸರ್ ನೀವು 9 ಗಂಟೆ 9:30 ಕಳಿಸಿ ಸರ್, ನಾನು ಮಾಡಿಸಿ ಕಳಿಸ್ತೀನಿ ಅಂತೇಳಿ.
ಹ್ಮ್
ಅಂದರೆ ಈ ಭಾಗದಲ್ಲಿ ಈಗ ಇದು ಕೂಡ ರೂಢಿಗೆ ಬಂದಿದೆ, ರೂಢಿಗೆ ಬರ್ತಾ ಇದೆ.
ರೂಢಿ ಬರ್ತಾ ಇದೆ, ಹ್ಮ್ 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 ಹ್ಮ್
ಅದು ತುಂಬ ಸಂತೋಷದ ವಿಷಯ. ಅಂದರೆ ಒಟ್ಟಿನಲ್ಲಿ ಪ್ರತಿಯೊಬ್ಬ ವೀರಶೈವನೂ ಕೂಡ ಲಿಂಗೋದ್ಭವನೆ.
ಹ್ಮ್ ಅಂದ್ರೆ ಗರ್ಭಲಿಂಗ ಧಾರಣೆ ಆಗೋದ್ರಿಂದ ಲಿಂಗದಿಂದ ಜೊತೆಗೆ ಉದಯಿಸುವುದರಿಂದ ಅವರೆಲ್ಲರೂ ಲಿಂಗೋದ್ಭವರು.
ಹೌದು, ಲಿಂಗೋದ್ಭವರೇ ಎಲ್ಲರೂ ಕೂಡ.
ಹ್ಮ್ ಹ್ಮ್
ನೀವು ಮತ್ತೆ ಇನ್ನೇನಾದರೂ ಪ್ರಶ್ನೆ
ಅಂದ್ರೆ ಲಿಂಗದ ಜೊತೆಗೆ ಬರುವಂತ ಒಂದು ವಿಧಾನವನ್ನೇ ಲಿಂಗೋದ್ಭವ ಅಂತ ಇಲ್ಲಿ ಬಳಸಲಾಗಿದೆ ಅಂತಕ್ಕಂಥದ್ದು.
ಹೌದು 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 ಹೌದು
ಲಿಂಗದ ಜೊತೆಗೆ ಐಕ್ಯ ಆಗೋದ್ರಿಂದ ಲಿಂಗೈಕ್ಯ ಅನ್ನೋ ಶಬ್ದ.
ಹೌದು. ಲಿಂಗೈಕ್ಯ ಅನ್ನೋದನ್ನು ಅಲ್ಲಿ ಈಗ ಮತ್ತೆ ಈ ರೀತಿಯಾಗಿ ಅವನು ಗರ್ಭಾಷ್ಟಮಿಯಲ್ಲಿ ದೀಕ್ಷಾ ಸಂಸ್ಕಾರವಾಗಿರ್ತಕ್ಕಂಥ ಇಷ್ಟಲಿಂಗ ಏನಿರುತ್ತೋ, ಮತ್ತೆ 8ನೇ ಇದು ಏನು ಈ ಗರ್ಭ ಇದರಿಂದ ಹೊರ ಬರ್ತಾ ಇದ್ದಂಗೆ ಲಿಂಗವನ್ನ ಮಗು ಕೊಳ್ಳಕ್ಕೆ ಕಟ್ಟೋದು.
ಹ್ಮ್ ಹ್ಮ್
ಮತ್ತೆ 8ನೇ ವರ್ಷದವರೆಗೂ ಏನಾಗುತ್ತಾ ಇರುತ್ತೆ, ತಾಯಿಯ ಮಗುವಿನ ಇಷ್ಟಲಿಂಗವನ್ನು ಪೂಜೆ ಮಾಡ್ತಾ ಇರ್ತಾರೆ.
ಹೌದು,
8ನೇ ವರ್ಷಕ್ಕೆ ಬಂದಾಗ ಶಾಸ್ತ್ರೋಕ್ತ ವಿಧಿಯಂತೆ ಮತ್ತೆ ದೀಕ್ಷೆ ಆಗುತ್ತೆ.
ಹೌದು, ದೀಕ್ಷೆ ಆಗ್ಬೇಕು.
ದೀಕ್ಷೆ ಆಗತ್ತೆ.
ಅಂದ್ರೆ ಪ್ರತಿಯೊಬ್ಬ ವೀರಶೈವ ಲಿಂಗಾಯತನು ಈ ಕಾರ್ಯವನ್ನೇ ಮಾಡ್ಕೊಳ್ಬೇಕು.
ಹೌದು ಹೌದು, ಅದನ್ನ ಹೇಳ್ತೀನಿ ವ್ಯತ್ಯಾಸನ.
ಹ್ಮ್ ಹ್ಮ್
ನಮ್ಮ ಭಾಗದಲ್ಲಿದೆ ನೋಡಿ, ನಮ್ಮ ಭಾಗದಲ್ಲಿ ನೀವು 8ನೇ ವರ್ಷಕ್ಕಾಗದೇ ಇರ್ಬೋದು, ಅವಶ್ಯವಾಗಿ ದೀಕ್ಷೆ ಮಾಡ್ತಾರೆ ಮತ್ತೆ.
ಹ್ಮ್ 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 ಅಲ್ಲ, ಎಲ್ಲ ಕಡೆಗೂ ಆ ಕಡೆನೂ ಇದ್ದಾರೆ.
ಆದ್ರೆ ಇಲ್ಲ ಇಲ್ಲ ಇಲ್ಲ, ಅಲ್ಲೇನಾಗತ್ತಂದ್ರೆ ನಿಮ್ಮಲ್ಲಿ ಜಂಗಮರಲ್ಲಿ ಮಾತ್ರ ರೂಢಿಯಲ್ಲಿದೆ ಅಂತದ್ದು.
ಹೌದು.
ನಾನು ಇಲ್ಲಿ ನನ್ನ ಸಹೋದ್ಯೋಗಿಗಳೆಲ್ಲ ಇದ್ರಲ್ಲ ಉತ್ತರ ಕನ್ನಡ ಅವ್ರು ಹೇಳೋರು ಅದನ್ನ.
ಹ್ಮ್ ಹ್ಮ್
ಅವರೆಲ್ಲ ಈ ಮದುವೆ ದಿವಸ ತಗೊಳ್ಳೋ ನಿನ್ ಲಿಂಗು ಅಂತೇಳಿ ನಮ್ಮವ್ವ ಕೊಟ್ಬಿಡ್ತಾಳೆ, ಅದನ್ನ ನಾವು ಕಾಡಿಗೆ ಹಾಕೊಂಡ್ಬಿಡ್ತಾ ಇದ್ವು ಅಷ್ಟೇನೆ, ದೀಕ್ಷೆಯನ್ನು ನಮ್ಮಲ್ಲಿ ಮಾಡೋದಿಲ್ಲ ಅಂತ.
ಹ್ಮ್ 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 ಹ್ಮ್
ಆದ್ರೆ ನಮ್ಮ ಭಾಗದಲ್ಲಿ ಆಗಲ್ಲ. ನಮ್ಮ ಭಾಗದಲ್ಲಿ ಅವಶ್ಯವಾಗಿ ನೀವು ಯಾವತ್ತಾರು ಆಗಲಿ ಮದುವೆ ಇಲ್ಲ ದಿವಸನೇ ಮಾಡಲಿ, ಅವ್ರಿಗೆ ದೀಕ್ಷೆ ಮಾಡಿ ಅವನಿಗೆ ಲಿಂಗು ಕೊಡೋದು ಇಲ್ಲಿ ಈ ಭಾಗದಲ್ಲಿ.
ಹ್ಮ್ ಹೋ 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 ಈ ಭಾಗದಲ್ಲಿ.
ನಮ್ಮ ಗುರುಗಳು ಹೇಳೋರು ನನಗೆ, ಇದೊಂದು ವಿಶೇಷ ಕಣಪ್ಪ, ಅವ್ರು ದೀಕ್ಷೆ ಆಗದೆ ಲಿಂಗ ಕಟ್ಕೊಳ್ಳೆ.
ಹ್ಮ್
ನಮ್ಮ ಕಡೆ ಹಂಗಿಲ್ಲ, ಅಲ್ಲಾಗಿರುತ್ತಲ್ಲ ಆ ಕೊಳ್ಳ ಲಿಂಗಧಾರಣೆ ಮಾಡ್ತಾರಲ್ಲ, ಲಿಂಗಧಾರಣೆ ಅಂತ ಹೇಳ್ತಾರಲ್ಲ ನಾಮಕರಣನ ಅವತ್ತು ಮಾಡ್ತಾರಲ್ಲ, ಅದನ್ನೇ ಅವರವ ಒಳಗಡೆ ಇಡ್ತಾಳೆ, ಮದುವೆ ದಿವಸ ಕೊಟ್ಬಿಡ್ತಾಳೆ, ತಗೊಳ್ಳೋ ಇದು ನಿನ್ನ ಲಿಂಗು ಅಂತ ಹೇಳಿ ಹಾಕೊಂಡ್ಬಿಡ್ತಾರೆ ಅಂತ.
ಹೌದೌದು ಹೌದು ಹೌದು, ಕೊಟ್ಬಿಡ್ತಾಳೆ. ಹ್ಮ್ ಅಲ್ಲ, ಈ ಶಾಸ್ತ್ರದಲ್ಲಿ ಏನಿದೆ ಗುರುಗಳಿದು?
ಎಲ್ಲಿ ಅಲ್ಲಲ್ಲ, ರೂಢಿ ಇರೋದನ್ನ ಹೇಳಿದೆ.
ಆಯ್ತು, ಒಂದೊಂದು ಭಾಗದಲ್ಲಿ ನಡವಳಿಕೆ ಅಲ್ಲ, ರೂಢಿ ಇರೋದಾಯ್ತು. ಶಾಸ್ತ್ರ ಏನ್ ಪ್ರತಿಪಾದನೆ ಮಾಡ್ತೈತ್ರೆ?
ಇಲ್ಲ, ಶಾಸ್ತ್ರ ಹೇಳ್ತಕ್ಕಂತಹದ್ದು ಇದೆ.
ಹ್ಮ್
ಶಾಸ್ತ್ರ ಹೇಳ್ತಕ್ಕಂತಹದ್ದು ಗರ್ಭಾಷ್ಟಮಿಯಲ್ಲಿ ದೀಕ್ಷೆ ಆಗ್ಬೇಕು. ಅದು ಮತ್ತೆ ಈಗ ಹೇಳಿದ್ನಲ್ಲ ವಚನಗಳನ್ನು, ಆ ಮಗು ಹುಟ್ಟುತ್ತಾ ಇದ್ದಾಗೆ ಮತ್ತೆ ಕೊರಳಿಗೆ ಕಟ್ಟಬೇಕು. ಜೊತೆಗೆ ಅದಲ್ಲದೆ ಇದ್ರೂ ಕೂಡ ಅಟ್ಲೀಸ್ಟ್ 11 ದಿವಸಕ್ಕೆ ಈ ಸೂತಕ ಇತ್ಯಾದಿಗಳನ್ನ ಕಳ್ಕೊಳ್ಳೋದು, ನಾಮಕರಣ ಮಾಡ್ತಾರೆ. ಅದನ್ನ ನಮ್ಮ ಭಾಗದಲ್ಲಿ ಲಿಂಗಧಾರಣೆ ಅಂತಾನೆ ಕರೆಯೋದು. ಈ ಭಾಗದಲ್ಲಿ ನಾಮಕರಣ ಅನ್ನೋದಿಲ್ಲ, ಲಿಂಗಧಾರಣೆ ಅಂತಾನೆ ಹೇಳೋದು.
ನಾಮಕರಣ ಅನ್ನೋದಿಲ್ಲ, ಕರೆಕ್ಟ್ ಅಲ್ಲ, ನಮ್ಮಲ್ಲಿಯೂ ಹಳ್ಳಿಗಳಲ್ಲಿ ಅದನ್ನೇ ಕೇಳಿದ್ದೆ.
ಹೌದು ಹೌದು, ಲಿಂಗಧಾರಣೆ ಅಂತಾನೆ ನಮ್ ಕಡೆ ಹೇಳೋದು. ಅವತ್ತು ಲಿಂಗಧಾರಣೆ ಮಾಡ್ತಾರೆ.
ಹೌದು, ಮಾಡಿ ಮತ್ತೆ ಉಪದೇಶನೂ ಮಾಡ್ತಾರೆ.
ಉಪದೇಶ ಅದೇ ಲಿಂಗಧಾರಣೆ ಮೇಲೆ ಉಪದೇಶ ತಾನೆ ಅದು ಮಗುವಿಗೆ.
ಉಪದೇಶ ಹೌದು.
ಮತ್ತೆ ಅವನಿಗೆ ಯಾವಾಗ ಲಿಂಗಧಾರಣೆ ಮಾಡಿಸ್ತಾರೆ? 8 ವರ್ಷಕ್ಕೆ ಮಾಡ್ಕೋಬಹುದು, 16ಕ್ಕೆ ಹಾಕ್ಬಾರ್ದು, 35 ವರ್ಷ ಆಗ್ಬೇಕು.
8ರಿಂದ 16 ಅವರಿಗೆ ಆದ್ರೆ ಇವತ್ತು ನೀವು ಹೇಳ್ದಂಗೆ ಜಂಗಮರ ಮಕ್ಕಳು ಮಾತ್ರ ಸಂಸ್ಕಾರದ ಒಂದು ವ್ಯವಸ್ಥೆ ಒಳಗ್
ಅದೇ ಅಲ್ಲ, 8ನೇ ವರ್ಷ. ಬರ್ತಾವ್ರೆ. ಅದಿರ್ಲಿ, ಅದೇನಾದ್ರು ಇಟ್ಕೊಳ್ಳಿ. ಇದು ನಿಯಮ ಇರೋ ಶಾಸ್ತ್ರ ಹೇಳೋದೇನು, 8ನೇ ವರ್ಷಕ್ಕಾದ್ರೆ ಉತ್ತಮವಾಗಿರೋ ದೀಕ್ಷೆ ಶ್ರೇಷ್ಠ, 16 ವರ್ಷಕ್ಕಾಗೋದು ಮಧ್ಯಮ, 16, 24 ವರ್ಷಕ್ಕಾಗೋದು ಅಧಮ ಅಂತ ಹೇಳ್ತಾರೆ. ಅದು ಶಾಸ್ತ್ರಗಳಲ್ಲಿ ಉತ್ತಮ ಮಧ್ಯಮ ಅಧಮ ಅಂತ ಅದು ಶಾಸ್ತ್ರಗಳು.
ಶಾಸ್ತ್ರಗಳಲ್ಲೇ ಇದೆ,
ಬಟ್ ಈ ಲಿಂಗೋದ್ಭವ ಅನ್ನೋದ ಕಾರಣ ಏನಂದ್ರೆ, ಅವನ ಗರ್ಭಾಷ್ಟಮಿಯಲ್ಲಿ ದೀಕ್ಷೆ ಆಗೋದ್ರಿಂದ ವೀರಶೈವರಿಗೆ ಪ್ರತಿಯೊಬ್ಬ ವೀರಶೈವನು ಕೂಡ ಲಿಂಗೋದ್ಭವನೇ.
ಲಿಂಗೋದ್ಭವ.
ಇನ್ನು ಲಿಂಗೈಕ್ಯದ ವಿಚಾರಕ್ಕೆ ಬಂದಾಗ ಅಂತೂ ಪ್ರತಿಯೊಬ್ಬ ವೀರಶೈವ ಏನೋ ಈಗ ಗುರುವಿನಿಂದ ಪ್ರಾಪ್ತವಾಗಿರ್ತಕ್ಕಂಥ ಇಷ್ಟಲಿಂಗವನ್ನು ಆಜೀವ ಪರ್ಯಂತ ಅವನು ದೇಹದ ಮೇಲೆ ಧರಿಸಿಕೊಂಡು ಪ್ರತಿನಿತ್ಯ ಯಥಾಶಕ್ತಿ ಅವನು ಪೂಜೆ ಮಾಡಿಕೊಂಡು ಬಂದು ಅವನು ಲಿಂಗೈಕ್ಯನಾದಾಗಲೂ ಅವನು ಮರಣ ಹೊಂದಿದಾಗಲೂ ಕೂಡ ಏನ್ ಮಾಡ್ತಾರೆ ಅಂದ್ರೆ, ಅವನ ಹುಟ್ಟುವಾಗ ಯಾವ ಲಿಂಗದ ಜೊತೆಲಿ ಹುಟ್ಟು ಬರ್ತಾನ, ಲಿಂಗದೊಂದಿಗೆ ಅವನು ಸಮಾಧಿಗೆ ಅದನ್ನ ಹೌದು, ಅವನಿಗೆ ಕೊನೆಯಲ್ಲಿ ಅವನಿಗೇನ್ ಮಾಡ್ತಾರೆ, ಏನೋ ಇಷ್ಟಲಿಂಗವನ್ನು ಧರಿಸ್ತಾ ಇದ್ದಂಥ ಇಷ್ಟಲಿಂಗವನ್ನ ತೆಗೆದು ಅವನ ಅಮಳೋಕ್ಯದಲ್ಲಿ ಅಥವಾ ಬಾಯಿ ಒಳಗಡೆನೋ ಅಥವಾ ಒಂದು ವಸ್ತ್ರದಲ್ಲಿ ಕಟ್ಟಿ ಕೊರಳಿಗೋ ಅಥವಾ ತೋಳಿಗೋ ಕಟ್ಟಿಬಿಟ್ಟು ಸಮಾಧಿ ಮಾಡ್ತಾರೆ.
ಹೋಗ್ತಾನೆ. ಲಾಸ್ಟಿಗೆ ಕೊಡೋದು ಅದೊಂದೇ.
ಅವನು ಲಿಂಗದೊಂದಿಗೆ ಐಕ್ಯವಾಗ್ತಾನೆ.
ಹೌದು.
ಆದ್ರಿಂದ ಲಿಂಗದಲ್ಲಿ ಅಲ್ಲ, ಲಿಂಗದೊಂದಿಗೆ ಐಕ್ಯವಾಗ್ತಾರೆ. ಆದ್ರಿಂದ ಲಿಂಗೈಕ್ಯ ಲಿಂಗೈಕ್ಯ ಅಂತ ಕರೀತಾರೆ.
ಅಂದ್ರೆ ಲಿಂಗದೊಂದಿಗೆ ಉದಯಿಸುವಂತ ಪ್ರಕ್ರಿಯೆಯನ್ನೇ ಲಿಂಗೋದ್ಭವ.
ಹೌದು ಹೌದು.
ಲಿಂಗದ ಜೊತೆಗೆ ಐಕ್ಯನಾಗುವಂತಹದ್ದಕ್ಕೆ ಲಿಂಗೈಕ್ಯ.
ಲಿಂಗೈಕ್ಯ.
ಇದು ಎರಡು ಶಬ್ದಗಳು ಈ ರೀತಿ ಬಳಕೆಯಲ್ಲಿದ್ದಾವೆ. ಇದನ್ನ ಅನ್ಯತಾ ಬೇರೆ ಬೇರೆ ರೀತಿಯಲ್ಲಿ ಅದನ್ನ ಭಾವಿಸುವಂತದ್ದು ಸರಿಯಲ್ಲ.
ಇಲ್ಲ, ತಪ್ಪು ತಪ್ಪು, ಅದು ತಪ್ಪು ತಪ್ಪು ಅದು.
ಸರಿ ಗುರುಗಳೇ.
ಅಂದ್ರೆ ಪ್ರತಿಯೊಬ್ಬ ವೀರಶೈವನು ಕೂಡ ಲಿಂಗೋದ್ಭವನೂ ಹೌದು,
ಲಿಂಗೈಕ್ಯನೂ ಹೌದು. ಅಂದ್ರೆ
ನೀವು ಲಿಂಗೈಕ್ಯನಾಗ್ಬೇಕು ಅಂದ್ರೆ ಅವನು ಲಿಂಗೋದ್ಭವನೇ ಆಗಿರ್ಬೇಕು, ಲಿಂಗೋದ್ಭವನೇ ಆಗಿರ್ಬೇಕು.
ಆಗಿರ್ಲೇಬೇಕಲ್ಲ,
ಇಲ್ಲಿ ಲಿಂಗೈಕ್ಯ ಅಲ್ಲ, ಅವನು ಸತ್ತೋದ ಕಣೆ, ಸತ್ತ ಅವನು ಅಷ್ಟೇ, ಲಿಂಗೈಕ್ಯ ಆಗಲ್ಲ ಅವನು.
ಲಿಂಗೈಕ್ಯ ಆಗೋದಿಲ್ಲ. ಅಂದ್ರೆ ಇಲ್ಲಿ ಲಿಂಗದ ಜೊತೆಗೆ ಅವನು ಬದುಕನ್ನ ನಡೆಸ್ಕೊಂಡು ಬರುವಂತ ಪ್ರಕ್ರಿಯೆ ಬಹಳ ವಿಶೇಷ.
ಹೌದು.
ಅದಕ್ಕೆ ಆ ಘನತರವಾದ ಶಬ್ದವನ್ನ ಗೌರವಾನ್ವಿತವಾದ ಶಬ್ದ.
ಬಳಸ್ತಾರೆ,
ಧನ್ಯವಾದ ಗುರುಗಳೇ.
ಧನ್ಯವಾದ.